ನೀವು ಕಳೆದ ಸಲ ಬಂದಿರುವಾಗ ಲ್ಯಾಬ್ ಇದು ಸಮುದಾಯ ಆಸ್ಪತ್ರೆ ಹೌದು.
ಲ್ಯಾಬ್ದ ಇವತ್ತೆಲ್ಲ ಅಲ್ಲೂ ಉದ್ಘಾಟನೆ ಮಾಡೋದು ಇವತ್ತು ಸುಳ್ಯದಲ್ಲಿ.
ಅಲ್ಲ, ಇಲ್ಲಿ ಕೆಲಸನೇ ಸ್ಟಾರ್ಟ್ ಆಗಿಲ್ಲ,
ಲ್ಯಾಬ್ದು ಸ್ಟಾರ್ಟ್ ಆಗಿಲ್ಲ. ಬೇರೆ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ನಾನು ಚೆಕ್ ಮಾಡಿಸ್ಬೇಕು, ನಾನು ಚೆಕ್ ಮಾಡ್ತೀನಿ.
ಮತ್ತೆ ರೋಗಿಗಳ ಮತ್ತು
ಸರ್, ಈಗ
ಟೆಂಡರ್ ಆಗಿದೆ.
ಸಾರ್ವಜನಿಕರ ನಡುವೆ ಈ ಮತ್ತೆ ಮತ್ತೆ ಅಲ್ಲಿ ಗಲಾಟೆಗಳಾಗ್ತಾ ಇದೆ ಸರ್. ಈಗ ಮೊನ್ನೆ ಕೂಡ ಆಯ್ತು, ಕ್ಷಮಾಪಣೆ ಕೇಳಿಸುವಂಥದ್ದು.
ಹಾಂ ಹಾಂ
ಇದು ಯಾಕೆ ಆಗ್ತಾ ಇದೆ?
ಅದು ನಾನು ವಿಚಾರಿಸ್ತೀನಿ, ಯಾಕಂತ ಹೇಳಿದ್ರೆ ಸ್ಥಳೀಯವಾಗಿ ನಮ್ಮ ಶಾಸಕರು ಇನ್ನೂ ಹೆಚ್ಚು ಗೊತ್ತಿರ್ತದೆ.
ಪೊಲೀಸ್ ಸಿಬ್ಬಂದಿ ಬೇಕು ಅಂತ ಬೇಡಿಕೆ ಉಂಟು ಹೆಚ್ಚುವರಿ.
ಪೊಲೀಸ್ ಸಿಬ್ಬಂದಿಯ ಬೇಡಿಕೆ, ಆಸ್ಪತ್ರೆಗೆ ಸೆಕ್ಯೂರಿಟಿ ಔಟ್ಪೋಸ್ಟ್ ಅನ್ನ ಮಾಡಿದ್ದೇವೆ, ಅದರಲ್ಲಿ ಔಟ್ಪೋಸ್ಟ್ ಇಲ್ಲ, ಯಾರು ಬರ್ತಾ ಇಲ್ಲ ಸರ್.
ಪೊಲೀಸ್ ಸಿಬ್ಬಂದಿ, ನೋಡಿ, ಪೊಲೀಸ್ ಅವರಿಗೆ ಈಗ ನಾವು ಆಸ್ಪತ್ರೆ ಸೆಕ್ಯೂರಿಟಿಗೆ ಉಪಯೋಗಿಸುವಂಥದ್ದು ಎಲ್ಲೂ ಇಲ್ಲ. ಯಾವ ಆಸ್ಪತ್ರೆಯಲ್ಲೂ ಕೂಡ ಅವರ ಬೇಡಿಕೆ ಆ ಥರ ಇರ್ಬೋದು, ಬಟ್ ನಾನು ಅದನ್ನು ವಿಚಾರಿಸ್ತೀನಿ, ಏನಾಯಿತು ಹೇಗಾಗಿದೆ ಅಂತ ನಾನು ನಮ್ಮ ಮಾತಾಡಿಕೊಂಡು ಅದನ್ನು ವಿಚಾರಣೆ
ಬಟ್ ಅವರ ಬೇಡಿಕೆ ಆಗಿದೆ
ಸರ್, ನಮ್ಮ ಜಿಲ್ಲೆಯಲ್ಲಿ ಈಗ ಕೆಂಪು ಕಲ್ಲು ಗಣಿಗಾರಿಕೆ ಸಂಪೂರ್ಣ ನಿಂತು ಹೋಗಿದೆ.
ಮಾಡ್ತೀನಿ.
ಮರಳುಗಾರಿಕೆ, ಮರಳು ತೆಗೆಯುವುದು ನಿಂತು, ಹೀಗಾಗಿ ಕಟ್ಟಡ ನಿರ್ಮಾಣ, ಮನೆ ನಿರ್ಮಾಣ ತುಂಬ ಕಷ್ಟ ಆಗಿದೆ.
ನೋಡಿ, ನಿಂತೋಗಿದೆ ಅಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಎಲ್ಲ ನಡೀತಾ ಇದೆ.
ಓಕೆ
ಈಗ ಕಾನೂನು ಚೌಕಟ್ಟಿನಲ್ಲಿ ಅದು ನಡೆಯುವಂಥದ್ದು ಆಗಬೇಕು. ಕಾನೂನು ಬಾಹಿರವಾಗಿ ಏನು ಇವತ್ತಿನ ದಿವಸ ಈ ವ್ಯವಹಾರ ನಡೀತಾ ಇತ್ತು, ಅದನ್ನು ಇವತ್ತು ಪೊಲೀಸವರು ಕಂಟ್ರೋಲ್ ಮಾಡ್ತಾಯಿದ್ದಾರೆ. ಅದು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಇವತ್ತು ಮುಂದೆ ಏನು ಮಾಡಬೇಕು ಅಂತ ಇವತ್ತು ನಾನು ಸಭೆ ಕರೆದಿದ್ದೀನಿ. ಈ ಮೀಟಿಂಗ್ ಇದೆ ಇವತ್ತು ಸಂಜೆ ಮಂಗಳೂರಿನಲ್ಲಿ. ಕಾನೂನು ಚೌಕಟ್ಟನ್ನ ತೊಗೊಂಬರ್ಬೇಕು ಅಲ್ವಾ? ಇಲ್ಲಿಗಲ್ ಆಗಿ ನಾವು ಯಾವುದನ್ನು ಕೂಡ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಇಲ್ಲಿಗಲ್ ಮಾಡೋದಕ್ಕೆ ಪ್ರೋತ್ಸಾಹನ ಕೂಡ ಕೊಡೋಕ್ಕಾಗಲ್ಲ, ಅಥವಾ ಅದಕ್ಕೆ ನಾವು ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ, ಆಯಿತಾ? ಅದರಿಂದ ಕಾನೂನು ಚೌಕಟ್ಟಲ್ಲಿ ಹೇಗೆ ತರಬೇಕು ಅಂತ ಇವತ್ತು ನಾನು ಸಭೆ ಇಟ್ಕೊಂಡಿದ್ದೇನೆ. ಆ ಸಭೆ ನಂತರ ಮುಂದೆ ಏನೇನು ಬರ್ತದೆ ಅದು ನಾನು ಆಮೇಲೆ ತಿಳಿಸ್ತೀನಿ.
ಸರ್. ಈಗ
ಸರ್,
ಸರ್, ಈಗ SP ಕಚೇರಿಯ ಬಗ್ಗೆ ಶಾಸಕರು ಉಲ್ಲೇಖ ಮಾಡಿದರು.
ಭೂಕುಸಿತ ಆದಂಥ ಜಾಗಗಳಿಗೆ
SP ಕಚೇರಿಯನ್ನು ಪುತ್ತೂರಿಗೆ ಸ್ಥಳಾಂತರ ಮಾಡುವುದರ ಬಗ್ಗೆ, ಇದರ ಬಗ್ಗೆ ನಿಮ್ಮ
ಸ್ಥಳಾಂತರ ಮಾಡೋದು.
ಅಲ್ಲ, ಅವ್ರು ಈಗಾಗಲೇ ನಾನು ಅದರ ಬಗ್ಗೆ ಹೇಳಿದ್ದಾರೆ.
ಅದು ಯಾವಾಗ ಏನು?
ಅದಕ್ಕೋಸ್ಕರ ಈ ಪ್ರಸ್ತಾವನೆಯನ್ನು ನಮ್ಮ ಗೃಹ ಇಲಾಖೆಯವ್ರ ಜೊತೆನೂ ಕೂಡ ಚರ್ಚೆ ಮಾಡಿ, ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ಅನೇಕ ಜನರ ಅದಕ್ಕೆ ಅಭಿಪ್ರಾಯ ಕೊಟ್ಟಿದ್ದಾರೆ, ಈ ಥರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ, SP ಕಚೇರಿನ ಸ್ಥಳಾಂತರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ. ಅದರಿಂದ ಅದನ್ನು ನಾನು ಗೃಹ ಸಚಿವರ ಜೊತೆನೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಬೇಕಾಗ್ತದೆ.
ಸರ್, ಈಗ ಭೂಕುಸಿತ ಆದಂಥ ಜಾಗಗಳಿಗೆ ಇನ್ನೂ ಹಿರಿಯ ಅಧಿಕಾರಿಗಳು ಯಾರು ಭೇಟಿ ನೀಡಲಿಲ್ಲ ಅಂತ ಹೇಳುವಂಥದ್ದು ಮತ್ತೆ ಮತ್ತೆ ಕೇಳ್ತಾ ಇದೆ ಸಾರ್ವಜನಿಕರಿಂದ. ಈಗ
ಮತ್ತೊಂದು ಪ್ರಾಕೃತಿಕ ವಿಕೋಪದ ಸಂತ್ರಸ್ತರಿಗೆ ಇನ್ನೂ ಪರಿಹಾರ ಬಂದಿಲ್ಲ.
ಅಪಾರ ಹಾನಿಯಾಗಿದೆ.
ಪರಿಹಾರ ಈಗ 48 ಗಂಟೆಯಲ್ಲಿ ಏನು ಕೊಡಬೇಕು ಅಂತ ಹೇಳಿದೆ,
48 ಗಂಟೆ ಒಳಗಡೆ ಕೊಡಬೇಕು ಅಂತ ಆದೇಶ ಇದ್ದರು ಇನ್ನೂ ಬರಲಿಲ್ಲ.
ನನಗೆ ಗೊತ್ತಿರುವ ಹಾಗೆ ಬಹುತೇಕ ಎಲ್ರಿಗೂ ಕೊಟ್ಟಿದ್ದಾರೆ.
ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ 72 ಜನರಿಗೆ 72 ಕಡೆ ಹಾನಿಯಾಗಿದೆ.
ಇಲ್ಲ ಬಂದಿಲ್ಲ ಅಂತ ಹೇಳುವಂಥದ್ದು ನಿರಂತರವಾಗಿ,
ಹಾಂ,
ಮೊದಲನೇ ಹಂತದಲ್ಲಿ 72 ಜನರಿಗೆ ಕೊಟ್ಟಿದೆ.
ಕೊಟ್ಟಿದ್ದಾರೆ.
ಈಗ ನೆಕ್ಸ್ಟ್ ಶಿಫ್ಟಲ್ಲಿ ಅವರ ಅಕೌಂಟಿಗೆ ಹಾಕಿದೆ.
ಬಟ್ ಹಣ ಬಂದಿಲ್ಲ ಅಂತ ಹೇಳುವಂಥದ್ದು
ಬಂದಿಲ್ಲ ಅಂತ
ನನಗೆ
ಬೆಳ್ಳಿಪಾಡಿ,
ಸಂತ್ರಸ್ತರು ಹೇಳ್ತಾರೆ.
ಗೊತ್ತಿರುವಂಥದ್ದು ಈಗೆಲ್ಲ ಹಣ
ಹಿರೇಬಂಡಾಡಿ
ಬೆಳ್ಳಿಪಾಡಿ ಹಿರೇಮಂಡಿ
ನಮ್ಮ ಹತ್ರ ಇದೆ,
ಬಂಡಾಡಿ ಭಾಗದವರಿಗೆ ಸಿಗಲಿಲ್ಲ ಅಂತ
ಗ್ರಾಮದಲ್ಲಿ ಇನ್ನೂ ಬಂದಿಲ್ಲ ಅಂತ.
ಹಣ ಬಿಡುಗಡೆ ಆಗಿದೆ, ಹಣ ಕೊಟ್ಟಿದ್ದಾರೆ ಅಂತ ಇವತ್ತು ನಂಗೆ ಮಧ್ಯಾಹ್ನ ಕೂಡ DC ಹೇಳಿದ್ರು.
ಹೇಳಿ
ನಾನು ಬೆಳಗ್ಗೆನೇ ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ರು ಇಲ್ಲ ಸರ್, ಎಲ್ಲ ನಾವು ಮತ್ತೆ ಇದುವರೆಗೂ ಏನೇನು ಬಂದಿದೆ ಕೊಟ್ಟಿದ್ದೀವಿ ಅಂತ.
ಈಗ ಹೊಸ ಗೈಡ್ಲೈನ್ಸ್ ಪ್ರಕಾರ ಇನ್ನು ಕೊಡ್ಲಿಕ್ಕೆ
ಇನ್ನೂ ಅದಕ್ಕಿಂತ ಹೆಚ್ಚು ಮೊತ್ತ ಏನು ಕೊಡಬೇಕಾಗಿರ್ಬೋದು ಅದ್ರ ಬಗ್ಗೆ ನಾನು ನೋಡ್ತೀನಿ. ಅದರಿಂದ ನಮಗೆ ಹಣಕಾಸಿನ ಏನು ಸಮಸ್ಯೆ ಏನಿಲ್ಲ, ಹಣನೂ ಕೂಡ ಇದೆ. ಇದ್ರ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರ ಏನಾದ್ರು ಡಿಲೇ ಆಗಿದೆ ನಾನು ನೋಡ್ತೀನಿ. ಬಟ್ ಈಗಾಗಲೇ ಒಂದು ರೌಂಡ್ ಅಂತೂ ಎಲ್ರಿಗೂ ಕೊಟ್ಟಿದೆ, ಈ ಪುತ್ತೂರು ಒಂದೇ ಅಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ರಿಗೂ ಕೂಡ
6,000.
ಅದು ಫಲಾನುಭವಿಗಳಿಗೆ ತಲುಪುವಲ್ಲಿ ಏನಾದರೂ ಹಿನ್ನಡೆ ಆಗಿರ್ಬೋದಾ?
ಕೊಟ್ಟಿದೆ. ಇಲ್ಲ, ಎಲ್ಲ ತಲುಪಿರ್ತದೆ, ಫಲಾನುಭವಿಗಳಿಗೆ ಹೋಗೋದದು.
ಸರ್, ನಾಡಿದ್ದು 23ರಂದು ಬಿಜೆಪಿಯವರು ಎಲ್ಲ ಪಂಚಾಯತ್ ಎದುರುಗಡೆ ಸರ್ಕಾರದ ಪ್ರತಿಭಟನೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹಾಂ,
ಸರ್ಕಾರ ವೈಫಲ್ಯ ಆಗಿದೆ ಅಂತೇಳಿ ಅದರ ಬಗ್ಗೆ.
ಯಾವ ವಿಷಯಕ್ಕೆ?
ಅದು ಕಾಲ್ತುಳಿತ ಮತ್ತು ಎಲ್ಲ ವಿಷಯದಲ್ಲಿ ಸರ್.
ನೋಡಿ,
ಮತ್ತೆ ವಿದ್ಯುತ್ ಬಿಲ್
ವಿದ್ಯುತ್ ಬಿಲ್ಗಳಲ್ಲಿ
ವಿದ್ಯುತ್ ಬಿಲ್ಲಲ್ಲಿ PF ಹಾಕಿರುವಂಥದ್ದು,
PF
ನೀವು ಇದರದ್ದು ಗ್ರ್ಯಾಚ್ಯುಟಿ ಬಿಲ್ ಸೇರಿಸ್ತಾ ಇದ್ದೀರಿ 3% ಅಂತೇಳಿ.
ಯಾವ್ದ್ರ
ವಿದ್ಯುತ್ ಕರೆಂಟ್ ಬಿಲ್ಗಳಲ್ಲಿ
ವಿದ್ಯುತ್.
ಪ್ರತಿ ಬಿಲ್ಲಲ್ಲಿ.
ಅವರ ಸಿಬ್ಬಂದಿಗಳ ಗ್ರ್ಯಾಚ್ಯುಟಿ ಮೊತ್ತವನ್ನು ಕೂಡ ಸೇರಿಸಿ ಹಾಕ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ.
ನಾನು ವಿಚಾರಿಸ್ಕೊಂಡು ಹೇಳ್ತೀನಿ
ಗ್ರಾಹಕರಿಗೆ ಹೊರೆ ಆಗ್ತಾ ಉಂಟು.
ಸರ್, ಈಗ ಇನ್ನೊಂದು, ಈ ಮಳೆಗಾಲದ ಸಿದ್ಧತೆಗೆ ಅಧಿಕಾರಿಗಳು ಇನ್ನೂ ಸಿದ್ಧವಾಗಿಲ್ಲ. ಈಗ 2 ದಿನಗಳ ಹಿಂದೆ ಶಾಸಕರೇ ಕೊಟ್ಟು ಹಿಡಿದೊಂದು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿತ್ತು.
ಎಲ್ಲ. ನೋಡಿ, ಅದು ಶಾಸಕರ ಒಂದು ಅವರಿಗೆ ನಾನು
ತಾಲೂಕಿನ ಅನೇಕ ರಸ್ತೆಗಳ ಸ್ಥಿತಿ ಆಗಿದೆ ಅಲ್ಲ,
ಅನೇಕ ರಸ್ತೆಗಳ ಸ್ಥಿತಿ ಅದೇ
ನೋಡಿ,
ರಸ್ತೆಯ
ಇದೆ
ಶಾಸಕರು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದು ಅವರನ್ನು ನೋಡಿ ಎಲ್ಲರೂ ಮಾಡಿದ್ರೆ ಒಳ್ಳೇದು, ಆಯಿತಾ? ಆದರೆ ಸರ್ಕಾರ ನಾವು ನಮ್ಮ ಕಡೆಯಿಂದ ಪೂರ್ವಭಾವಿಯಾಗಿ ಸಭೆಗಳನ್ನು ಕೂಡ ಮಾಡಿದ್ದು ಮತ್ತು ತಯಾರಾಗಿರಬೇಕು ಅಂತ ಮಾಡಿದ್ದು ಮತ್ತು ಎಲ್ಲ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಳೋದು ಕೂಡ ಹೇಳಿದ್ದೀವಿ. ಆದರೆ ಕೆಲವು ಕಡೆ ನೋಡಿ, ಪ್ರತಿಯೊಂದನ್ನು ಕೂಡ ಸರ್ಕಾರ ಒಂದು ನಾವು ಸರಿಪಡಿಸೋಕ್ಕಾಗತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದೊಂದು ಕಡೆ ಏನೇನಾಗಿರ್ತದೆ, ಈಗ ಬ್ಲಾಕ್ ಆಗಿರ್ಬೋದು, ಏನೋ ಸಮಸ್ಯೆ ಆಗಿರ್ಬೋದು, ಒಂದು ಮರ ಬಿದ್ದಿರ್ಬೋದು ಅಥವಾ ಏನಾದ್ರು ಆಗಿರ್ಬೋದು. ಅದಕ್ಕೋಸ್ಕರ ನಾವು ಸ್ಪಂದಿಸಬೇಕು, ತಕ್ಷಣಕ್ಕೆ ಸ್ಪಂದಿಸಬೇಕು. ಶಾಸಕರು ಮಾಡಿರ್ತಾರ ಎಲ್ಲರೂ ಶಾಸಕರ ನೋಡಿ ಎಲ್ಲರೂ ಅದೇ ಥರ ಮಾಡಿದ್ರೆ ಆಮೇಲೆ ಸಮಸ್ಯೆನೇ ಇರೋದಿಲ್ಲ ನನ್ನ ಪ್ರಕಾರ.
ಅವರ ಮನೆ ಎದುರು ಅವರು ಒಂದು ಹಾರ ಹಿಡಿದು
ಸರ್. ಈಗ ಮೆಸ್ಕಾಂ ಇಲಾಖೆ ಈ ಸಲ ಬಹಳಷ್ಟು ಏನು
ಆದರೆ
ನೋಡಿ, ನನಗೆ ಆ ಥರ ಮಾಹಿತಿ ಇಲ್ಲ.
ಕಳಪೆ ಗುಣಮಟ್ಟದ ಕೆಲಸ ಮಾಡ್ತಾ ಇದೆ ಅಂತ ಹೇಳುವಂತ ಇದೆ.
ಮೆಸ್ಕಾಂ ಅವ್ರ ಜೊತೆನೂ ಕೂಡ ಮಾತನಾಡಿ ನಾವು ಮೆಸ್ಕಾಂ ಅವ್ರಿಗೆ ಎಲ್ಲ ಸಿದ್ಧತೆಗಳು, ಪೋಲ್ಗಳು, ತಂತಿ, ವೈರು ಏನೇನು ಬೇಕು ಎಲ್ಲ ಅವರು ಸ್ಟಾಕ್ ಮಾಡಿಟ್ಕೊಂಡಿದ್ದಾರೆ. ಎಲ್ಲ
ಅಲ್ಲ, ಸ್ಟಾಕ್ ಇದೆ ಸರ್, ಕೆಲಸ ಆಗ್ತಾ ಇಲ್ಲ, ಜನರಿಗೆ ನಿರಂತರವಾಗಿ ವಿದ್ಯುತ್ ಕಡಿತ ಆಗ್ತಾ ಇದೆ.
ನನಗೆ ಯಾವ್ದಾದ್ರು ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ದರೆ ಹೇಳಿ.
ಅಲ್ಲ, ಕಂಪ್ಲೇಂಟ್ ಮಾಡಿದ್ದು ಕೂಡ ಲಾಂಚ್ ಆದ್ದು ಇಮಿಡಿಯೇಟ್ ರಿಸಾಲ್ವ್ ಅಂತ ಹೇಳಿ ಆಗುತ್ತೆ, ಕಂಪ್ಲೇಂಟ್ ಅಲ್ಲಿ ಅಟೆಂಡ್ ಆಗ್ತಾ ಇಲ್ಲ. ಈಗ ನಾನೇ ಇವತ್ತು ಬೆಳಿಗ್ಗೆ 3 ಸಲ MD ಅವರಿಗೆ ಮಾತಾಡಿದ್ದೀನಿ. ಇಷ್ಟು ಕಂಪ್ಲೇಂಟ್ ಲಾಂಚ್, ನಿನ್ನೆ ಮೊನ್ನೆ ಕರೆಂಟ್ ಇರಲಿಲ್ಲ, ಬೆಳಿಗ್ಗೆ ಕರೆಂಟ್ ಇಲ್ಲ, ಇದ್ರ ಬಗ್ಗೆ ಹೇಳಿದ್ರೆ ನೋಡ್ತೀವಿ ಅಂತ ಹೇಳ್ತಾರೆ, ಬಟ್ ಅಲ್ಲಿ ಅಟೆಂಡ್ ಆಗೋದಿಲ್ಲ. ಈಗ ಕೂಡ ಕರೆಂಟ್ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ ತಳಮಟ್ಟದ ಅಧಿಕಾರಿಗಳು. ಮೇಲ್ನವರಿಗೆ ಫೋನ್ ಮಾಡಿದ್ರೆ ನೀವು ತಳಮಟ್ಟಕ್ಕೆ ಮಾಡಿ ಅಂತ ಹೇಳ್ತಾರೆ.
ಆಯ್ತು, ನಾನು ಮತ್ತೆ ಈಗ ಹೋಗ್ತಾ ಸಾಯಂಕಾಲ ನಾನು ಚೆಕಪ್ ಮಾಡ್ತೀನಿ, ವಿಚಾರಿಸ್ತೀನಿ.
ಸರ್ ಸರ್ ಸರ್, ಈಗ ಸುಹಾಸ್ ಶೆಟ್ಟಿ ಮರ್ಡರ್ NIಗೆ ಹಸ್ತಾಂತರ ಆಯ್ತಲ್ಲ ಇಲ್ವಾ, ಯಾವ ಸ್ಥಿತಿಯಲ್ಲಿದೆ?
ನೋಡಿ, ನಾನು ಹೋಮ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಬಟ್ NIAಗೆ ಕೊಡೋದಕ್ಕೆ ಮೊನ್ನೆನೂ ಕೂಡ ಗೃಹ ಸಚಿವರು ಕೂಡ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಹೇಳಿದ್ದಾರೆ, ಪರಮೇಶ್ವರ್ ಅವರು. NIA ಬಂದು ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಯಾಕಂದರೆ ನಮ್ಮ ಪೊಲೀಸವರೇ ಯಾರು ಮಾಡಿದ್ದಾರೆ ಅಂತ ಹಿಡಿದಿದ್ದಾರೆ ಮತ್ತು ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ನಮ್ಮ ಪೊಲೀಸವ್ರಿಗೆ ಗೊತ್ತಾಗಿರೋದ್ರಿಂದನೇ ಆ ಮಾಹಿತಿ ತಗೊಂಡು NIA ಅವ್ರು ಬರ್ತಾ ಇರೋದು, ಆಯಿತಾ? ಸೊ ನಮ್ಮ ಪೊಲೀಸ್ ಮೇಲೆ ನನಗೆ 100ಕ್ಕೆ 100 ವಿಶ್ವಾಸ ಇದೆ, ನಮ್ಮವರೇ ಅದೆಲ್ಲ ಹಿಡಿತಾ ಇದ್ರು ಅಂತ. ಆದರೆ BJP NIAನೇ ಬರಬೇಕು ಅಂತ ಅವ್ರಿಗೆ ಆಸಕ್ತಿ ಇರ್ಬೋದು. ಅದರಿಂದ NIA ಬಂದು ಮಾಡಲಿ, ನಮಗೇನು, ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರು ಸಿಕ್ಕಾಕೊಳ್ಬೇಕು, ಅವ್ರನ್ನ ಹಿಡ್ದಾಕ್ಬೇಕು.
ಎಲ್ಲ ಕೇಸಿಗೆ ಬರಲಿ, ಎಲ್ಲದಕ್ಕೂ ಬರಲಿ
ಈಗ ರಹಿಮಾನ್ ಹತ್ಯೆ ಪ್ರಕರಣವನ್ನು ಕೂಡ NIA ಕೊಡುವ ಸಾಧ್ಯತೆ ಉಂಟು.
ಎಲ್ಲ.
ನೋಡಿ, ನಾವು ಕೊಡಬೇಕು ಅಂತಲ್ಲ, ಅವ್ರಿಗೆ ಆಸಕ್ತಿ ಇದ್ರೆ ಬೇಕು ಬಂದು ಕೇಳ್ಕೊಳ್ಳಿ. ನಾವು ಈ ಸುಹಾಸ್ ಶೆಟ್ಟಿನೂ ನಾವು ಯಾರು ಮಾಡಿದ್ದಾರೆ ಅವ್ರನ್ನ ಹಿಡಿದಿದ್ದೇವೆ ಮತ್ತು ಮಾಡಿಸೋರವ್ರನ್ನು ಯಾರು ಮಾಡಿಸಿದ್ದಾರೆ ಆ ಹಿನ್ನೆಲೆ ಕೂಡ ಸ್ವಲ್ಪ ಮಟ್ಟಿಗೆ ಮಾಹಿತಿ ಇದೆ. ಅದೇ ಥರ ಅಬ್ದುಲ್ ರಹೀಮಲ್ಲೂ ಕೂಡ ಯಾರು ಅದರ ಹಿಂದೆ ಇದ್ದಾರೆ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಗಳಿದೆ. ಅದರಿಂದ ನಾವು ಖಂಡಿತವಾಗಿಯೂ ಎಲ್ಲ ರೀತಿಯ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಪೊಲೀಸು ಸನ್ನದ್ಧರಾಗಿದ್ದಾರೆ, ಇದ್ದರು ಮತ್ತು ಈ ತನಿಖೆ ಮಾಡೋದ್ರಲ್ಲಿ ಎಲ್ಲೂ ಕೂಡ ನಮಗೇನು ಹಿನ್ನಡೆ ಏನಿಲ್ಲ. ಆದರೆ ಬಿಜೆಪಿಯವರಿಗೆ ರಾಜಕಾರಣ ಮಾಡಬೇಕು, ಅವರಿಗೆ ಹಿಂದೂ ಅವರು ಸತ್ತರೆ ಮಾತ್ರ ಅವ್ರಿಗೆ ನೋವಾಗುವಂಥದ್ದು, ಬೇರೆ ಕೋಮ್ನವ್ರು ಸತ್ತರೆ ಅವ್ರಿಗೆ ನೋವಾಗೋದಿಲ್ಲ, ಅವ್ರಿಗೆ ಮನುಷ್ಯತ್ವ ಇಲ್ಲ ಅಂತ. ಇದು ರಾಜಕೀಯ, ನಾವು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ, ನಮಗೆ ಎಲ್ಲರೂ ಒಂದೇ. ಯಾರಿಗೆ ಈ ಥರ ಘಟನೆಗಳಾದಾಗ ನಾವು ಒಂದೇ ರೀತಿ ನೋಡಬೇಕು, ಒಂದೇ ಥರ ಪ್ರತಿಕ್ರಿಯೆ ನಾವು ನೀಡಬೇಕಾದ ಒಂದೇ ಒಂದು ನಿಲುವಲ್ಲಿ ಇರಬೇಕು. ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ರೆ ಮತ್ತು ಮನುಷ್ಯತ್ವ ಎಲ್ಲಿದೆ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.